ನಮ್ಮ ಪ್ರದೀಪ್ ಕಂಕನವಾಡಿ ಅನ್ನೋರು ಏನು ಈ ವೇದಿಕೆಯ ಅಧ್ಯಕ್ಷ ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ. ನಿನ್ನೆ ಅಂತಂದರೆ ನಿನ್ನೆಲ್ಲ ಸುಮಾರು ಒಂದು ಹದಿನೈದು ದಿವಸಗಳ ಹಿಂದೆಯೇ ನನಗೆ ಕರೆ ಮಾಡಿ ತಾವು ನಮ್ಮ ಸಂಘಟನೆಗೆ ರಾಷ್ಟ್ರೀಯ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತೀವಿ ಅಂತಂತಂದಾಗ ನಾನೊಂಚೂರು ಟೈಮ್ ಕೊಡ್ರಿ, ನಾನು ವಿಚಾರ ಮಾಡ್ತೀನಿ. ಯಾಕಂತಂದ್ರೆ ನನಗೆ ಈಗಾಗಲೇ ಸ್ವಲ್ಪ ಕೆಲಸಗಳು ಮತ್ತು ಸಂಘಟನೆ ಅಂತಂತ ಬಂತು ಅಂತಂದರೆ ವಿಶೇಷವಾಗಿ ಕಲಬುರಗಿಯಲ್ಲಿ ಸಂಘಟನೆ ಮಾಡೋದು ಎಷ್ಟು ಕಷ್ಟ ಅಂತ ತಮಗೆಲ್ಲರಿಗೂ ಗೊತ್ತಿದ್ದಿದ್ದೇ ಅದ. ಹೀಗಾಗಿ ಸ್ವಲ್ಪ ನಾನು ವಿಚಾರ ಮಾಡಿ ಹೇಳ್ತೀನಿ ಅಂತಂತಂದಾಗ ಒಂದು ಎರಡು ಮೂರು ದಿವ್ಸ ಒಂದು ವಾರ ಒಳಗಡೆ ಮತ್ತೆ ನಮ್ಮ ಶಾಖಾಪುರ ಅಪ್ಪಾಜಿಯವರು ಮತ್ತು ಪಾಳ ಅಪ್ಪಾಜಿಯವರು ಕರೆ ಮಾಡಿ, ಇಲ್ಲ ಅಕ್ಕ ನೀನು ಆಗಬೇಕು, ಯಾಕಂತಂದ್ರೆ ಪ ಪ್ರದೀಪ್ ಕಂಕನವಾಡಿ ಅವ್ರದ್ದು ಏನು ಸಂಘಟನೆ ಅದ, ನಿಜವಾಗ್ಲೂ ಒಳ್ಳೆ ಸಂಘಟನೆ ಅದ, ನಾವು ಕೂಡ ಆ ಸಂಘಟನೆ ಕೆಲ ಕಾರ್ಯಕ್ರಮಗಳನ್ನು ನಾವು ಹೋಗಿದ್ದೀವಿ, ಅದಕ್ಕೆ ಅದು ಸೂಕ್ತ ಆಗ್ತೈತಿ, ನಮ್ಮೆಲ್ಲರ ಆಶೀರ್ವಾದ ತನ್ನ ಮೇಲೆ ಇರ್ತೈತಿ, ಅದಕ್ಕೆ ತಾವೇನು ಮಾಡಿರಿ ಆಗ್ರಿ ಅಂತಂತ ಕೂಡಲೇ ಆದ್ರೂ ಆಯ್ತು ರೀ ಅಪ್ಪಾಜಿ ಅಂತ ಸುಮ್ಮನೆ ಕುಂತಾಗ ಮತ್ತು ನಮ್ಮ ಮಾಂತೇಶ್ ಅಣ್ಣವರು, ನಮ್ಮ ದೊಡ್ಡಪ್ಪಗೌಡರು, ನಮ್ಮ ಇಟ್ಗಿ ಅಣ್ಣವರು ಮತ್ತೆಲ್ಲ ಪದಾಧಿಕಾರಿಗಳು ಒಂದು ನಮ್ಮ ಮನೆಗೆ ಬಂದು, ಇಲ್ಲ ನೀವೆಲ್ಲ ಬರಬೇಕು, ನೀವು ಬಂದ್ರಂದ್ರೆ ನಮ್ಮ ಸಂಘಟ್ನಾಗ ಒಂದು ಶಕ್ತಿ ಕೊ ಬಂದಂಗೆ ಆಗ್ತೈತಿ ಅಂತಂತಂದಾಗ ಅದಕ್ಕೆ ನನಗೂ ಕೂಡ ನಿಮಗೆಲ್ಲ ಗೊತ್ತದ ವೀರಶೈವ ಲಿಂಗಾಯತ ಸಂಬಂಧಪಟ್ಟಂಗೆ ಎಷ್ಟೊಂದು ಹೋರಾಟಗಳನ್ನು ನಾನು ಮಾಡಿದ್ದೀನಿ. ಅದಕ್ಕಿರಲಿ ಎಷ್ಟು ನನ್ನ ಮೇಲೆ ವಿಶ್ವಾಸ ಇಟ್ರೆ ಅಂತಂತಂದರೆ ನಾನು <clears throat> ಬೇಡ ಅನ್ನೋದು ತಪ್ಪಾಗ್ತೈತೆ ಅಂತ ಅಂದ್ಕೊಂಡು ನಾನು ಕೂಡ ಅದಕ್ಕೆ ನಾನು <clears throat> ಒಪ್ಪಿಗೆಯನ್ನು ಕೊಟ್ಟು ಆಯಿತು ನಾನು ಆಗ್ತೀನಿ ಅಂತಂತಂದಾಗ ನಿನ್ನೆ ವೈಕುಂಠ ಏಕಾದಶಿ ಇದ್ದಿದ್ದರ ಕಾರಣ ನಿನ್ನೆ ನಮಗೇನು ಮಾಡಿದ್ರು ಅಂತಾರೆ ಆದೇಶ ಪತ್ರವನ್ನು ಕೂಡ ಮಾಡಿದ್ರು. ಅದಕ್ಕೆ ನಿಜ ಅಂತ ನಾನು ಪ್ರೆಸ್ ನೋಟ್ ಕೊಡ್ಬೋದಾಗಿತ್ತು, ಆದ್ರೂ ಏನಂತಾರೆ ಭಾಳ ದಿವಸ ಆಯ್ತು ನಮ್ಮದೆಲ್ಲ ಮೀಡಿಯಾ ಅಣ್ಣಂದ್ರೆ ನಾನು ನೋಡಿರಲಿಲ್ಲ, ಭೇಟಿ ಆಗಿರಲಿಲ್ಲ, ಪ್ರೆಸ್ ಕೆಬಿಗೆ ಬಂದಿರಲಿಲ್ಲ. ಇದನ್ನು ಹೇಳ್ದಂಗೂ ಆಯಿತು ಮತ್ತು ಎಲ್ಲರಿಗೂ ಭೇಟಿ ಆದಂಗೆ ಆಯಿತು. ಮುಂದಿನ ದಿನಮಾನಗಳಲ್ಲಿ ನಮ್ಮ ಹೋರಾಟಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ನಮಗೆ ಭಾಳ ಬೇಕಾಗ್ತೈತಿ. ಹೀಗಾಗಿ ನಾನು ಭೇಟಿ ಆದಂಗೆ ಆಯಿತು ಅಂತ ಅಂದ್ಕೊಂಡು ಬಂದಿದ್ದೀನಿ. ನಾವು <clears throat> ಪ್ರತಿ ವರ್ಷ ಈ ಸಂಘಟನೆ ಅಡಿಯಲ್ಲಿ ಈಗಾಗಲೇ ಸ್ವಲ್ ನನ್ನ ನಮ್ಮ ನನ್ನ ಗ ನನ್ನ.